ವಿಧಾನಸಭೆ ಕಲಾಪಕ್ಕೆ ಬಿಜೆಪಿ ಶಾಸಕರ ಅಡ್ಡಿ. ಸದನದ ಬಾವಿಗಿಳಿದು ಸರ್ಕಾರದ ವಿರುದ್ಧ ಆಕ್ರೋಶ. ಏನಿಲ್ಲ ಏನಿಲ್ಲ ಅನುದಾನ ಏನಿಲ್ಲ ಎಂದು ಘೋಷಣೆ. ಬೆಂಗಳೂರು ಸೇರಿ ರಾಜ್ಯದ ವಿವಿಧೆಡೆ ಲೋಕಾಯುಕ್ತ ದಾಳಿ. ಅಧಿಕಾರಿಗಳಿಂದ ಮುಂದುವರೆದ ದಾಖಲೆಗಳ ಪರಿಶೀಲನೆ. ರೇಡ್ ಆಗ್ತಿದ್ದಂತೆ ಪಕ್ಕದ ಮನೆಗೆ ಚಿನ್ನ ಇದ್ದ ಬ್ಯಾಗ್ ಅನ್ನ ಎಸೆದ ಖದೀಮ. ಮಳೆ ಆರ್ಭಟಕ್ಕೆ ಕುಸಿಯುತ್ತಿವೆ ಗುಡ್ಡಗಳು. ಕರ್ನಾಟಕ ಗೋವಾ ಗಡಿಯಲ್ಲಿ ವಾಹನ ಸವಾರರು ಜಸ್ಟ್ ಮಿಸ್. ದೂದ್ಸಾಗರ್ ದೇಗುಲ ರಸ್ತೆ ಬಿರುಕು, ಸಂಚಾರ ಸ್ಥಗಿತ. ಅಂಕೋಲಾ ಗುಡ್ಡ ತೆರವು ಕಾರ್ಯಾಚರಣೆಗೆ ಮಳೆ ಅಡ್ಡಿ. ದುರಂತದ ಬಗ್ಗೆ ಸಿಎಂಗೆ ವರದಿ ಸಲ್ಲಿಸಿದ ಮಂಕಾಳ ವೈದ್ಯ. ಹೆಚ್ಚಿನ ಪರಿಹಾರಕ್ಕೆ ಸಿದ್ದರಾಮಯ್ಯಗೆ ಮನವಿ. ಕನ್ನಡಿಗರ ಉದ್ಯೋಗ ಮೀಸಲಾತಿಗೆ ತಡೆ. ಸರ್ಕಾರದ ವಿರುದ್ಧ ಸಿಡಿದೆದ್ದ ಕರ್ನಾಟಕ ರಕ್ಷಣಾ ವೇದಿಕೆ. ಮೈಸೂರು ಬ್ಯಾಂಕ್ ಸರ್ಕಲ್ ಬಳಿ ಪ್ರತಿಭಟಿಸಿ ಆಕ್ರೋಶ.